ಎಲ್ಲರಿಗೂ ನಮಸ್ಕಾರ. ಶರನ್ನವರಾತ್ರಿ ಪ್ರಯುಕ್ತ ನಾವು ಮಾಡ್ತಾ ಇರುವಂಥ 9 ಸಂಚಿಕೆಗಳಲ್ಲಿ ಇದು 4ನೇ ಸಂಚಿಕೆ. ಕಳೆದ 3 ಸಂಚಿಕೆಗಳಲ್ಲಿ ನಾವು ದೇವಿಯ ಮೊದಲ 3 ಅವತಾರಗಳ ಬಗ್ಗೆ ತಿಳ್ಕೊಂಡಿದ್ದೀವಿ, ಮತ್ತೆ ಅದು ಹೇಗೆ ನಮ್ಮ ನಿತ್ಯ ಜೀವನಕ್ಕೆ ರಿಲೇಟ್ ಆಗುತ್ತೆ ಅನ್ನೋದನ್ನು ಸಹ ನಾವು ತಿಳ್ಕೊಂಡಿದ್ದೀವಿ. ಆ ವಿಡಿಯೋಗಳ ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಐ ಬಟನಲ್ಲಿ ಸಿಗತ್ತೆ, ಹೋಗಿ ಚೆಕ್ ಮಾಡ್ಬೋದು ನೀವು. ಇನ್ನು ಈ ದಿನ ನಾವು ಕೂಷ್ಮಾಂಡ ದೇವಿಯ ಬಗ್ಗೆ ತಿಳ್ಕೊಳ್ತಾ ಇದ್ದೀವಿ. ಕೂಷ್ಮಾಂಡ ಅನ್ನೋ ಈ ಪದವನ್ನ ನಾವು 3 ವಿಭಾಗಗಳಾಗಿ ವಿಂಗಡಿಸಿದ್ರೆ ಅಲ್ಲಿ ನಮಗೆ 3 ಪದಗಳು ಸಿಗತ್ತೆ. ಮೊದಲನೇದು ಕೂ ಅಂದರೆ ಸ್ವಲ್ಪ, ಊಷ್ಮ ಅಂದರೆ ಉಷ್ಣ ಅಥವಾ ಹೀಟ್ ಅಂತ ನಾವೇನ್ ಹೇಳ್ತೀವಿ, ಹೀಟ್ ಅದು. ಇನ್ನು ಕೊನೆಯ ಪದ ಅಂಡ ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಎಗ್, ಅಂದ್ರೆ ಇದು ದೇವಿಯ ಕಾಸ್ಮಿಕ್ ಎಗ್. ಏನು ಕಾಸ್ಮಿಕ್ ಎಗ್ ಅಂದ್ರೆ ಈ ಇಡೀ ಪ್ರಪಂಚದಲ್ಲಿ ಏನೂ ಇಲ್ದಲೇ ಇದ್ದಾಗ ಬ್ರಹ್ಮಾಂಡದ ರಚನೆಗಾಗಿ ದೇವಿ ಈ ಸ್ವರೂಪವನ್ನ ಪಡೆದ್ಲು. ಕೂಷ್ಮಾಂಡ ದೇವಿಯೇ ಈ ಇಡೀ ಬ್ರಹ್ಮಾಂಡದ ಸೃಷ್ಟಿಗೆ ಕಾರಣಕರ್ತಳು ಅನ್ನುವಂಥ ಒಂದು ಪ್ರತೀತಿ ಇದೆ. ಹಾಗಾಗಿ ಈ ಅವತಾರವನ್ನ ನಾವು ಒಬ್ಬ ಗರ್ಭವತಿ ಮಹಿಳೆಯೊಂದಿಗೆ ನಾವು ತುಲನೆಯನ್ನ ಮಾಡಿ ನೋಡಬಹುದು. ಹೇಗೆ ದೇವಿ ಬ್ರಹ್ಮಾಂಡದ ರಚನೆ ಮಾಡಿದ್ಲೋ ಅದೇ ರೀತಿಯಾಗಿ ಗರ್ಭವತಿ ಸ್ತ್ರೀನೂ ಸಹ ಒಂದು ಹೊಸ ಜೀವನದ ರಚನೆಯನ್ನ ಮಾಡ್ತಾ ಇದ್ದಾಳೆ. ಹಾಗಾಗಿ ಈ ಒಂದು ಅವತಾರ ಏನಿದೆ ಅದು ನಮ್ಮ ಜೀವನದ ಗರ್ಭವತಿ ಮಹಿಳೆ ಅಥವಾ ನಮ್ಮ ಗರ್ಭಾವಸ್ಥೆಯ ಸಮಯ ಏನಿದೆ ಅದರ ಜೊತೆಗೆ ನಾವು ಈ ಅವತಾರವನ್ನ ತುಲನೆ ಮಾಡಿ ನೋಡಬಹುದು. ಇನ್ನು ಈ ಸ್ವರೂಪದಲ್ಲಿ ದೇವಿಯ ಕೈಯಲ್ಲಿ ಒಂದು ಕಳಶವನ್ನ ಹಿಡಿದಿರೋದನ್ನ ನಾವು ಗಮನಿಸಬಹುದಾಗಿದೆ. ಇನ್ನು ಈ ಕಳಶದಲ್ಲಿ ಜೇನುತುಪ್ಪ ಅಥವಾ ಅಮೃತ ಇದೆ ಅಂತ ಹೇಳಲಾಗತ್ತೆ. ಮತ್ತೆ ಇನ್ನು ಅನೇಕ ಐತಿಹಾಸಿಕ ಪೌರಾಣಿಕ ಕಥೆಗಳ ಅನುಸಾರ ಮಡಿಕೆಯನ್ನ ನಾವು ಗರ್ಭದ ಪ್ರತೀಕವಾಗಿ ಬಿಂಬಿಸ್ತೀವಿ. ಹಾಗಾಗಿ ದೇವಿಯ ಕೈಯಲ್ಲಿರುವಂತಹ ಕಳಶ ನವಜಾತ ಶಿಶುವಿನ ಆಗಮನದ ಪ್ರತೀಕವಾಗಿದೆ. ಹಾಗಾಗಿ ಈ ಅವತಾರವನ್ನ ಹೆಣ್ಣಿನ ಜೀವನದ ಒಂದು ಮುಖ್ಯ ಘಟ್ಟಕ್ಕೆ ತುಲನೆ ಮಾಡಿ ನೋಡಬಹುದಾಗಿದೆ. ಇವತ್ತಿನ ಈ ಸಂಚಿಕೆಯನ್ನ ನಾವು ದೇವಿಯ ಶ್ಲೋಕದೊಂದಿಗೆ ಪೂರ್ಣಗೊಳಿಸೋಣ. ಓಂ ದೇವಿ ಕೂಷ್ಮಾಂಡಾಯೈ ನಮಃ. ಸುರಾ ಸಂಪೂರ್ಣ ಕಲಶಂ ರೂಢಿರಾಪ್ಲುತಮೇವ ಚ ದಧಾನ ಪದ್ಮಹಸ್ತಭ್ಯಾಂ ಕೂಷ್ಮಾಂಡ ಶುಭದಾಸ್ತು ಮೇ. ಯಾ ದೇವಿ ಸರ್ವಭೂತೇಷು ಮಾಂ ಕೂಷ್ಮಾಂಡ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.